ಸಮುದ್ರದಲ್ಲಿ ಮೀನು ಹಿಡಿಯಲು ಹೋದ ಸಹೋದರರು ಸರಿಯಾದ ಸಮಯದಲ್ಲಿ ನಮಾಜ್ ಮಾಡುವ ದೃಶ್ಯವನ್ನು ನಾವು ಈಗ ನೋಡಿದ್ದೇವೆ. ಅಲ್ಹಮ್ದುಲಿಲ್ಲಾ. ಯಾವ ಕಾರಣಕ್ಕೂ ನಾವು ನಮಾಜ್ ಅನ್ನು ತೊರೆಯಬಾರದು. ನಮಾಜ್ ಇಸ್ಲಾಂನ ಮೂಲಭೂತ ಸ್ತಂಭಗಳಲ್ಲಿ ಒಂದಾಗಿದೆ. ಮುಸ್ಲಿಮನ ಜೀವನದಲ್ಲಿ ಅದು ಆಧ್ಯಾತ್ಮಿಕ ಮತ್ತು ಶಾರೀರಿಕ ಶುದ್ಧೀಕರಣಕ್ಕೆ ಒಂದು ಮಾರ್ಗವಾಗಿದೆ. ನಮಾಜ್ ನಮ್ಮನ್ನು ಅಲ್ಲಾಹನೊಂದಿಗೆ ನೇರವಾಗಿ ಸಂಪರ್ಕಿಸುತ್ತದೆ. ಅದು ನಮ್ಮ ಮನಸ್ಸಿಗೆ ಶಾಂತಿಯನ್ನು, ಹೃದಯಕ್ಕೆ ಸಮಾಧಾನವನ್ನು ನೀಡುತ್ತದೆ. ಪ್ರತಿದಿನ 5 ಬಾರಿ ನಮಾಜ್ ಮಾಡುವುದು ನಮ್ಮ ಜೀವನಕ್ಕೆ ಒಂದು ರಚನೆಯನ್ನು ನೀಡುತ್ತದೆ. ಅದು ನಮ್ಮನ್ನು ಪಾಪಗಳಿಂದ ದೂರವಿಡುತ್ತದೆ, ನೀತಿ ಮತ್ತು ಧರ್ಮವನ್ನು ಕಲಿಸುತ್ತದೆ. ಕುರಾನ್ನಲ್ಲಿ ಅಲ್ಲಾಹ ಹೇಳುತ್ತಾನೆ, ನಿಶ್ಚಿತವಾಗಿಯೂ ನಮಾಜ್ ಅನೈತಿಕ ಮತ್ತು ಕೆಡುಕಾದ ಕೃತ್ಯಗಳಿಂದ ತಡೆಯುತ್ತದೆ. ನಮಾಜ್ ಸಮಾಜದಲ್ಲಿ ಐಕ್ಯತೆಯನ್ನು ಮತ್ತು ಸಹೋದರತ್ವವನ್ನು ಬೆಳೆಸುತ್ತದೆ. ಒಟ್ಟಿಗೆ ನಮಾಜ್ ಮಾಡುವಾಗ ಶ್ರೀಮಂತ ಮತ್ತು ಬಡವ, ದೊಡ್ಡವ ಮತ್ತು ಚಿಕ್ಕವ ಎಂಬ ಭೇದವಿಲ್ಲದೆ ಎಲ್ಲರೂ ಸಮಾನರಾಗಿ ನಿಲ್ಲುತ್ತಾರೆ. ಇದು ನಮ್ಮಲ್ಲಿ ವಿನಯವನ್ನು ಮತ್ತು ಪರಸ್ಪರ ಸಹಾಯ ಮಾಡುವ ಮನೋಭಾವವನ್ನು ಬೆಳೆಸುತ್ತದೆ. ಆದ್ದರಿಂದ ನಮಾಜ್ ಕೇವಲ ಕರ್ತವ್ಯವಷ್ಟೇ ಅಲ್ಲ, ನಮ್ಮ ಜೀವನವನ್ನು ಉತ್ತಮಗೊಳಿಸುವ ದೈವಿಕ ಅನುಗ್ರಹವಾಗಿದೆ. ಅಲ್ಲಾಹನ ಕರುಣೆಗಾಗಿ ನಮಾಜನ್ನು ಹೃದಯಕ್ಕೆ ಹತ್ತಿರವಿಟ್ಟು ನಾವು ಕಾಪಾಡಿಕೊಳ್ಳಬೇಕು. ಮರಣದವರೆಗೂ ನಮಾಜ್ ಮಾಡಲು ಅಲ್ಲಾಹ ನಮಗೆ ಭಾಗ್ಯವನ್ನು ನೀಡಲಿ. ಆಮೀನ್.